ಕುಡಿದ ಮತ್ತಲ್ಲಿ ಸ್ಕೂಲ್ ಬಸ್ ತಡೆದು ಕಿರೀಕನ್ನ ಮಾಡಿದ್ದಾರೆ. ಕಿಕ್ಕೇರಿ ಬಳಿ ಬೈಕ್ನಲ್ಲಿ ಪುಂಡರ ಅಟ್ಟಹಾಸ. ಕುಡಿದ ಮತ್ತಲ್ಲಿ ಸ್ಕೂಲ್ ಬಸ್ ಅನ್ನ ತಡೆದು ಕಿರಿಕ್ ಮಾಡಿದ್ದಾರೆ. ಕಿಕ್ಕೇರಿ ಬಳಿ ಬೈಕ್ನಲ್ಲಿ ಪುಂಡರು ಅಟ್ಟಹಾಸವನ್ನ ಮೆರೆದಿದ್ದಾರೆ. ಮಂಡ್ಯದ ಕೆಆರ್ಪೇಟೆ ತಾಲೂಕಿನ ಕಿಕ್ಕೇರಿ ಪುಂಡರು ಅಟ್ಟಹಾಸ ಮೆರೆದಿದ್ದಾರೆ. ಮಕ್ಕಳನ್ನ ಬಿಡಲು ಹೋಗ್ತಿದ್ದ ಶಾಲಾ ಬಸ್, ಬಸ್ನಲ್ಲಿ ಮಕ್ಕಳು ಇರುವಾಗ್ಲೇ ಈ ರೀತಿಯಾಗಿ ಅಟ್ಟಹಾಸವನ್ನ ಮೆರೆದಿದ್ದಾರೆ. ಕಿಕ್ಕೇರಿ ಪೊಲೀಸ್ ಠಾಣೆಗೆ ದೂರು ಸಲ್ಲಿಕೆಗೆ ಸಕಲ ರೀತಿಯಲ್ಲೂ ಕೂಡ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಶಾಲಾ ಆಡಳಿತ ಮಂಡಳಿಯಿಂದ ಸದ್ಯಕ್ಕೆ ದೂರನ್ನು ಕೂಡ ಸಲ್ಲಿಕೆ ಮಾಡಲಾಗಿದೆ. ಮಕ್ಕಳನ್ನ ಬಿಡ್ಲಿಕ್ಕೆ ಅಂತ ಆ ಒಂದು ಶಾಲಾ ಬಸ್ ಹೋಗ್ತಾ ಇತ್ತು. ಆ ಒಂದು ಸಂದರ್ಭದಲ್ಲಿ ಪುಂಡರು ಆ ಒಂದು ಶಾಲಾ ಬಸ್ ಅನ್ನ ತಡೆದು ಅಟ್ಟಹಾಸವನ್ನ ಮೆರೆದಿದ್ದಾರೆ.
ಅಣ್ಣ, ಈ ಬೈಕ್ ನಮ್ದು ಅದಕ್ಕೂ ಸಂಬಂಧ ಇಲ್ಲ.
ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ ಯಾವ ರೀತಿ ದರ್ಪವನ್ನ ತೋರಿಸಿದ್ದಾರೆ, ಅಟ್ಟಹಾಸವನ್ನ ಮೆರೆದಿದ್ದಾರೆ ಅಂತ.
ನಾನು ಮಕ್ಳು ಬಿಡಕ್ ಹೋಯ್ತಾ ಇರೋದು. ನಿಮ್ದೇನಿದ್ರು ನಿಮ್ದೇನಿದ್ರು ಮನೇಲಿ ಮಾತಾಡಿ. ಕೀ ಎಲ್ಲ ಇಸ್ಕೊಳಂಗಿಲ್ಲ, ಕೀ ಎಲ್ಲ ತೆಗಿಯಂಗಿಲ್ಲ. ಆಫ್ ಮಾಡಾಯ್ತು, ಬೇಡ ಅಣ್ಣ.